ಏನಂತ ದೂರು ಕೊಟ್ಟಿದ್ದೀರಿ ಸರ್?
ಇವತ್ತು ನಿನ್ನೆ ವಿಧಾನಸೌಧ ಬಳಿ ಇರತಕ್ಕಂಥ ಮಹಾತ್ಮ ಗಾಂಧಿ ಪ್ರತಿಮೆ ಬಳಿ ಬಿಜೆಪಿ ಪ್ರತಿಭಟನೆ ನಡೆಸಿದ ನಂತರ ಇವತ್ತು ಅಲ್ಲಿ ಛಲವಾದಿ ನಾರಾಯಣಸ್ವಾಮಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಿರ್ತಾರೆ, ಮಾಜಿ ಸಂಸದರಾದಂಥ ಮುನ್ಸ್ವಾಮಿ ಇರ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸವರ ಸಮ್ಮುಖದಲ್ಲೇ ಅಸಂಸದೀಯ ಪದವನ್ನು ಇವತ್ತು ಎನ್.ರವಿಕುಮಾರ್ ಮುಖ್ಯ ಸಚೇತಕರ ವಿರೋಧ ಪಕ್ಷದ ನಾಯಕರು ಅವರು ಬಳಸಿರ್ತಕ್ಕಂಥ ಪದ ಇವತ್ತು ಮಹಿಳಾ ಸಮಾಜಕ್ಕೆ, ಅದು ಸರ್ಕಾರದ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಮಹಿಳೆಯರನ್ನ ಅಪಮಾನ ಮಾಡಿದ್ದಾರೆ. ಅವ್ರು ಬಳಸಿರ್ತಕ್ಕಂಥ ಪದನ ನನ್ನ ಮಾಧ್ಯಮದ ಮುಂದೆ ಹೇಳಲಿಕ್ಕಾಗಲ್ಲ. ಅವ್ರು ಏನೇನು ಪದ ಬಳಸಿದ್ರೆ ಆ ಪದನೆಲ್ಲ ದಾಖಲೆ ಸಮೇತ ಇವತ್ತು ನಾವು ಪೊಲೀಸ್ ಠಾಣೆಗೆ ನೀಡಿದ್ದೀವಿ. ಕೂಡಲೇ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ. ಈ ಹಿಂದೆ ಸಿಟಿ ರವಿ ಅವರು ಈ ರೀತಿ ಸದನದ ಒಳಗಡೆ ಹೇಳಿದಾಗೂ ಸಹ ಅದನ್ನು ಬಿಜೆಪಿಯವರು ರಾಜಕೀಯಕ್ಕೆ ದುರುಪಯೋಗ ಪಡಿಸ್ಕೊಂಡ್ರು. ಮೊನ್ನೆ ಬೀದರ್ನ ಜಿಲ್ಲಾಧಿಕಾರಿ ವಿರುದ್ಧವೂ ಸಹ ಈ ವ್ಯಕ್ತಿ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟು ಹೈಕೋರ್ಟ್ನಿಂದಲೂ ಸಹ ಛೀಮಾರಿಗೆ ಒಳಗಾಗಿದ್ರು. ಆದರೆ ಎನ್.ರವಿಕುಮಾರ್ ಅವರ ಸಂಸ್ಕೃತಿ, ಬಿಜೆಪಿಯ ಸಂಸ್ಕೃತಿ ಏನಂತ ಪದೇ ಪದೇ ಬಹಿರಂಗ ಆಗ್ತಾ ಇದೆ. ನಿಜವಾಗ್ಲೂ ಏನಾದರೂ ಬಿಜೆಪಿಗೆ ಕಿಂಚಿತ್ ಕಾಳಜಿದ್ರೆ ಕೂಡಲೇ ರವಿಕುಮಾರ್ನ ಪಕ್ಷದಿಂದ ಅಮಾನತ್ ಮಾಡಬೇಕು, ಅವ್ರನ್ನ ಪಕ್ಷದಿಂದ ವಜಾ ಮಾಡಿ ಅವ್ರನ್ನೇ ಕರ್ಕೊಂಬಂದು ಅವರೇ ನೇರವಾಗಿ ಪೊಲೀಸವ್ರ ಮುಂದೆ ಸರೆಂಡರ್ ಮಾಡಬೇಕು. ಬಿಜೆಪಿಯವ್ರಿಗೂ ಮಾನ ಮರ್ಯಾದೆ ಇದ್ರೆ, ಅವರು ಮಾನ ಮರ್ಯಾದೆ ಇಲ್ಲ ಅನ್ನತಕ್ಕಂಥ ಸಾಬೀತಿದ್ರೆ ರವಿಕುಮಾರ್ ಹೇಳಿಕೆಯನ್ನು ಸಮರ್ಥಿಸ್ಕೊಬೇಕು. ಆದರೆ ನಾವು ಕೂಡಲೇ ದೂರು ಕೊಟ್ಟಿದ್ದೀವಿ. ನಾಳೆ ಮಾನ್ಯ ಸಭಾಪತಿಗಳ ಕಚೇರಿಗೂ ದೂರು ಕೊಡ್ತೀವಿ. ಕೂಡಲೇ ಅವ್ರನ್ನ ವಿಧಾನ ಪರಿಷತ್ ಸದಸ್ಯರನ್ನ ಅಮಾನತ್ ಮಾಡ್ಬೇಕಂತ ನಾವು ಒತ್ತಾಯ ಪಡ್ತೀವಿ.
ಓಕೆ.